ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. K J NEWS INDIA ವಾಹಿನಿಯಲ್ಲಿ ಸವಿಸ್ತಾರವಾಗಿ ಸುದ್ದಿಗಳನ್ನು ನೋಡಬಹುದು. ಬಸವ ಸಂಸ್ಕೃತಿ ಅಭಿಯಾನ ಯಶಸ್ವಿಯಾಗಿ ಸಾರ್ವಜನಿಕ ಸಮಾರಂಭ ನಡೆಯಿತು. ಉತ್ತರ ಕನ್ನಡ ಬಸವ ಸಂಸ್ಕೃತಿ ಅಭಿಯಾನ ಕಾಲೇಜ್ ವಿದ್ಯಾರ್ಥಿಗಳ ಮತ್ತು ಸಾರ್ವಜನಿಕರ ಜೊತೆ ವಚನ ಸಂವಾದ ಹಾಗೂ ಸಭಾ ಕಾರ್ಯಕ್ರಮ ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಥಳ ವಿವೇಕಾನಂದ ಬಯಲು ರಂಗಮಂದಿರದಲ್ಲಿ ಮುಂಡಗೋಡು. ದಿವ್ಯ ಸಾನ್ನಿಧಿ ಪೂಜ್ಯಶ್ರೀ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಗದಗ. ಪೂಜ್ಯಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅಧ್ಯಕ್ಷರು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ. ಪೂಜ್ಯಶ್ರೀ ಪಂಡಿತರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಸಾಣೆಹಳ್ಳಿ. ಪೂಜ್ಯಶ್ರೀ ಡಾಕ್ಟರ್ ಗಂಗಾ ಮಾತಾಜಿಯವರು ಕೂಡಲಸಂಗಮ. ಪೂಜ್ಯಶ್ರೀ ಮಾನಿಪ್ರ ಗುರುಮಹಾಂತ ಶಿವಯೋಗಿಗಳು ಚಿತ್ತರಗಿ ಇಲಕಲ್ ಹುನಗುಂದ. ಪೂಜ್ಯಶ್ರೀ ಡಾಕ್ಟರ್ ಅಲ್ಲಮಪ್ರಭು ಮಹಾಸ್ವಾಮಿಗಳು ಬೆಳಗಾವಿ. ಪೂಜ್ಯಶ್ರೀ ಬಸವೇಶ್ವರಿ ಮಾತಾಜಿ ಅತ್ತಿವೇರಿ. ಮಾತೆ ಡಾಕ್ಟರ್ ಗಂಗಾಬಿಕಾ ಅಕ್ಕ ಬಸವಕಲ್ಯಾಣ. ಶರಣರಲ್ಲಿ ಸೋತುಕದ ವಿವರಣೆ ಡಾಕ್ಟರ್ ಅಶೋಕ ಬರಗುಂಡಿ ಗದಗ. ಶರಣರ ಸಮ ಸಮಾಜ ನೇತೃತ್ವ ಶ್ರೀ ಮಣಿಪ್ರ ನಾಗಭೂಷಣ ಸ್ವಾಮಿಗಳು ಬನವಾಸಿ. ಶ್ರೀ ಮನಪ್ರಿ ಮಲ್ಲಿಕಾರ್ಜುನ ಸ್ವಾಮಿಗಳು ಶಿರಸಿ. ಶ್ರೀ ವೇಮು ಪಂಡಿತ ರುದ್ರಮುನಿ ಸ್ವಾಮಿಗಳು ಹಿರೇಮಠ್ ಮುಂಡಗೋಡು. ವಿ ಎಸ್ ಪಾಟೀಲ್ ಜಿಲ್ಲಾಧ್ಯಕ್ಷ ಬಸವ ಸಂಸ್ಕೃತಿ ಅಭಿಯಾನ ಉತ್ತರ ಕನ್ನಡ, ಮಾಜಿ ಶಾಸಕರು ಯಲ್ಲಾಪುರ ಮುಂಡಗೋಡು ವಿಧಾನಸಭಾ ಕ್ಷೇತ್ರ. ಶಿವರಾಮ್ ಹೆಬ್ಬಾರ್ ಶಾಸಕರು ಯಲ್ಲಾಪುರ ಮುಂಡಗೋಡು ವಿಧಾನಸಭಾ ಕ್ಷೇತ್ರ. ಬಸವರಾಜ್ ವಿ ಪಾಟೀಲ್ ಪ್ರಧಾನ ಕಾರ್ಯದರ್ಶಿ ಬಸವ ಕಲ್ ಸಂಸ್ಕೃತಿ ಅಭಿಯಾನ ಉತ್ತರ ಕನ್ನಡ ತಾಲೂಕು ಅಧ್ಯಕ್ಷರು ವೀರಶೈವ ಲಿಂಗಾಯತ ಮಹಾಸಭಾ. ಜ್ಯೋತಿ ಮುಕ್ತೇಶಗೌಡ ಪಾಟೀಲ್ ರಾಜ್ಯ ಉಪಾಧ್ಯಕ್ಷರು ವೀರಶೈವ ಲಿಂಗಾಯತ ಮಹಾಸಭಾ. ಶಿವಲಿಂಗಯ್ಯ ಅಲ್ಲಯ್ಯನವರ್ ಮಠ ಜಿಲ್ಲಾಧ್ಯಕ್ಷರು ವೀರಶೈವ ಲಿಂಗಾಯತ ಮಹಾಸಭಾ ಉತ್ತರ ಕನ್ನಡ. ಶಿವದೇವ ದೇಸಾಯಿ ಸ್ವಾಮಿ ಜಿಲ್ಲಾಧ್ಯಕ್ಷರು ಶರಣ ಸಾಹಿತ್ಯ ಪರಿಷತ್ತು. ಸುಮಂಗಲ ಅಂಗಡಿ ಉಪಾಧ್ಯಕ್ಷರು ಬಸವ ಸಂಸ್ಕೃತಿ ಅಭಿಯಾನ ಉತ್ತರ ಕನ್ನಡ, ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ತು ಹಳಿಯಾಳ. ವಸಂತ ಕೊಣಸಾಲಿ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ತು ಮುಂಡಗೋಡು. ಶ್ರೀಶೈಲ ಎನ್ ಐನಾಪುರ ಜಿಲ್ಲಾಧ್ಯಕ್ಷರು ವೀರಶೈವ ಲಿಂಗಾಯತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಉತ್ತರ ಕನ್ನಡ. ಭಾಗವಹಿಸುವ ಸಂಘ ಸಂಸ್ಥೆಗಳು: ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಉತ್ತರ ಕನ್ನಡ ಜಿಲ್ಲೆ ಹಾಗೂ ಎಲ್ಲ ತಾಲೂಕು ಘಟಕಗಳು, ಬಸವ ಕೇಂದ್ರ, ಬಸವ ಸೇನೆ ಮುಂಡಗೋಡು, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು, ಕನ್ನಡ ಸಾಹಿತ್ಯ ಪರಿಷತ್ತು, ಸಂಘರ್ಷ ಸಮಿತಿ, ವೀರಶೈವ ಲಿಂಗಾಯತ್ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಜಿಲ್ಲಾ ಘಟಕ ಹಾಗೂ ಎಲ್ಲ ತಾಲೂಕು ಘಟಕಗಳು. ವರದಿಗಾರರು Basavanthappa R Pujar, K J news.
ಕೂಡ ಬಂದಿದ್ದಾರೆ.
ಅವರೆಲ್ಲರಿಗೂ ಕೂಡ ಶರಣಾರ್ಥಿಯನ್ನು ಸಲ್ಲಿಸಿ ಇಲ್ಲಿ ಸೇರಿರುವಂತ ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣೋ ಶರಣಾರ್ಥಿ. ಈ ಒಂದು ಬಸವ ಸಂಸ್ಕೃತಿ ಅಭಿಯಾನದ ನೇತೃತ್ವ ವಹಿಸಿರ್ತಕ್ಕಂಥ ಎಲ್ಲ ಪೂಜ್ಯರು ಕೂಡ ಪ್ರಗತಿಪರ ಚಿಂತನೆಯ ಪೂಜ್ಯರು, ವೈಜ್ಞಾನಿಕ ಮನೋಭಾವದ ಪೂಜ್ಯರು, ನಮಗೆ ಸರಿಯಾದ ಗುರಿಯನ್ನು ಮುಟ್ಟಿಸುವಂತ ಪೂಜ್ಯರು. ಆದ್ರೆ ಏನಾಗಿದೆ ಸಮಾಜದಲ್ಲಿ ಇವತ್ತು ಅಂತ ಹೇಳಿದ್ರೆ, ಯಾರು ಇವತ್ತು ನಾವು ಯಾರನ್ನೇ ಒಪ್ಕೊಳ್ಬೇಕಾಗಿದೆ, ಬಲಿದಾನ ಏನಿದೆ, ಸಮಾಜಕ್ಕೆ ಕೊಡುಗೆ ಏನಿದೆ ಅಂತ ಎಲ್ಲ ಪೂಜ್ಯರುಗಳಿದ್ದಾರೆ. ಅವರೆಲ್ಲರೂ ಕೂಡ ಬರೀ ಧಾರ್ಮಿಕವಾಗಿ ಸಮಾಜದಲ್ಲಿ ಕ್ರಾಂತಿಯನ್ನು ಮಾಡಿಲ್ಲ. ನೆಲ, ಜಲ, ಸಾಮಾಜಿಕ ಕ್ರಾಂತಿಯನ್ನ, ಶೈಕ್ಷಣಿಕವಾಗಿರ್ತಕ್ಕಂಥ ಪರಿಸರ, ಭಾಷೆ. ಇವತ್ತು ನಮ್ಮ ಬಾಕಿ ಪೂಜ್ಯರು ಬಂದಿದ್ದಾರೆ. ಇಂದಿನವರು ಕನ್ನಡದ ಉಳಿವಿಗೋಸ್ಕರ ಹೊರಗಡೆ ಉರ್ದು ಬೋರ್ಡನ್ನ ಹಾಕಿ ಒಳಗಡೆ ಕನ್ನಡವನ್ನ ಕಲಿಸಿ ಕನ್ನಡವನ್ನ ಉಳಿವಿಗೆ ಕಾರಣರಾಗಿದ್ದಾರೆ. ಇವತ್ತು ಪರಿಸರವನ್ನ ರಕ್ಷಣೆಯನ್ನ ಮಾಡ್ಲಿಕ್ಕಾಗಿರ್ಬೋದು, ಸಮಾಜದ ಅನೇಕ ರೀತಿಯ ಅಂಕುಡೊಂಕುಗಳನ್ನ ತಿದ್ದಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಇವತ್ತು ಪೂಜ್ಯರುಗಳು. ಆದ್ರೆ ಯಾರು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾರೋ ಅವರು ಹೆಚ್ಚಾಗಿ ಮಾತಾಡೋದಿಲ್ಲ. ಯಾರು ಮಾತಾಡ್ತಾರೆ ಅವರು ಸರಿಯಾಗಿ ಕೆಲಸವನ್ನ, ಸಮಾಜಕ್ಕೆ ಕೊಡುಗೆ ಏನಿರುವುದಿಲ್ಲ. ನಾವು ಒಂದೇ ಒಂದು ದೃಷ್ಟಾಂತವನ್ನ ಹೇಳಿ ಮುಗಿಸ್ತೇನೆ. ಒಂದು ಊರಿನಲ್ಲಿ ಎಲ್ಲ ಹಿರಿಯರು ಸೇರಿ ಒಂದು ಮಾರುತಿ ದೇವಸ್ಥಾನ ಕಟ್ಟಿದ್ರು, ಆಂಜನೇಯನ ದೇವಸ್ಥಾನ. ಎಲ್ಲರೂ ಸೇರಿ ಪೂರ್ವಕ್ಕೆ ಮುಖ ಮಾಡಿ ಕೂಡಿಸಿದ್ರು. ಆಂಜನೇಯನನ್ನ ಪೂರ್ವಕ್ಕೆ ಮುಖ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ರು. ಒಂದು ದಿನ ಏನಾಗಿತ್ತು, ಗಲಾಟೆ ಮಾಡ್ಬೇಡ ಸ್ವಲ್ಪ ಸುಮ್ಮನೆ. ಒಂದು ದಿನ ಏನಾಗಿತ್ತು ಅಂದ್ರೆ, ಪೂರ್ವಕ್ಕೆ ಮುಖ ಮಾಡಿ ಕೂಡಿಸಿದಂತ ಮಾರುತಿ ಇದ್ದದಿದ್ದಾಗೆ ಪಶ್ಚಿಮಕ್ಕೆ ಮುಖ ಮಾಡಿ ತಿರ್ಕೊಂಡಿದ್ದ. ಪೂರ್ವಕ್ಕೆ ಮುಖ ಇದ್ದಿದ್ದೇನಾಗಿತ್ತು, ಪಶ್ಚಿಮಕ್ಕೆ ತಿರ್ಕೊಂಡಿತ್ತು. ಪೂರ್ವಕ್ಕೆ ಮುಖ ಮಾಡಿ ತಿರ್ಕೊಂಡು ಕೂತಿದ್ದು ಕೂಡಿಸಿದ್ದನ್ನ ಪ್ರತಿಷ್ಠಾಪನೆ ಮಾಡಿದ್ದನ್ನ ಪಶ್ಚಿಮಕ್ಕೆ ತಿರ್ಕೊಂಡದೆ ಅಂದ ತಕ್ಷಣ ಕೇಳ್ಬೇಕಾ, ಏನ್ ಸುತ್ತಮುತ್ತ ಎಲ್ಲ ಕಡೆಯಿಂದ ಎತ್ತಿನ ಗಾಡಿಗಳು, ಟ್ರ್ಯಾಕ್ಟರ್, ಲಾರಿ, ನೋಡ್ಲಿಕ್ಕೆ ಏನು ಸಾವಿರಾರು ಸಂಖ್ಯೆಯಲ್ಲಿ, ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಆಮೇಲೆ ಕೆಲವು ಊರಿನ ಹಿರಿಯರೆಲ್ಲ ಸೇರಿ, ಅಲ್ಲ ಹಿಂಗ್ಯಾಕಾಯ್ತು, ಮತ್ತೆ ವಾಪಸ್ಸು ಪೂರ್ವಕ್ಕೆ ತಿರ್ಕೊಳ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಎಲ್ಲರೂ ಚಿಂತನೆಯನ್ನ ಅವ್ರನ್ನ ಕೇಳೋದು ಇವ್ರನ್ನ ಕೇಳೋದು ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಒಬ್ಬ ಯಾರೋ ಸಾಧುಗಳು ಹೇಳಿದ್ರು, ಅವ ಮೊದಲೇ ಆಂಜನೇಯ ಹೇಗೆ ಪೂರ್ವಕ್ಕಿದ್ದ ಅದೇ ರೀತಿಯಲ್ಲಿ ತಿರುಕೊಳ್ಬೇಕಾದ್ರೆ ಒಬ್ಬ ಪತಿವ್ರತ ಹೆಣ್ಣು ಮಗಳು ಪೂಜೆ ಮಾಡಿದ್ರೆ ಅವನು ಮೊದಲೇ ಹೆಂಗಿದ್ನೋ ಹಾಗೆ ಪೂರ್ವಕ್ಕೆ ತಿರುಕೋತಾನೆ ಅಂತ ಹೇಳಿದ್ರು. ಇಲ್ಲೇನಿಲ್ಲ, ಸುಮಾರು ಹತ್ತಾರು ಸಾವಿರ ಜನ ಮಹಿಳೆಯರು ಸೇರಿದ್ರು. ಹಿಂಗೆ ಒಬ್ರು ಹಿರಿಯರು ಮೈ ಕಚ್ಚಿ ಕರೆದ್ರು, ಏನಂದ್ರೆ, ಇವತ್ತೇನ್ ಇಷ್ಟು ಜನ ಹೆಣ್ಣು ಮಕ್ಕಳು ಸೇರಿದ್ದೀರಾ, ಯಾರು ಪತಿವ್ರತ ಹೆಣ್ಣು ಮಗಳಿದ್ರಿ, ನೀವು ಬಂದು ಆಂಜನೇಯನನ್ನ ಮಾರುತಿಯನ್ನ ಪೂಜೆ ಮಾಡ್ರಿ ಅಂತ ಕೇಳ್ಕೊಂಡ್ರು. ಒಂದ್ ಗಂಟೆ ಕಾದ್ರು, ಎರಡು ಗಂಟೆ ಕಾದ್ರು, ಮೂರ್ ಗಂಟೆ ಕಾದ್ರು, ನಾಲ್ಕು ಗಂಟೆ ಕಾದ್ರು ಒಬ್ಬ ಹೆಣ್ಣು ಮಗಳು ಎದ್ದು ಬರ್ಲಿಲ್ಲ. ಸುಮಾರು ಹೊತ್ತು ಕಾದ್ರು ಒಬ್ರು ಎದ್ದು ಬರ್ಲಿಲ್ಲ. ಏನ್ ಮಾಡೋದು ಅಂತ ವಿಚಾರ ಮಾಡ್ತಿದ್ರು. ಅದ್ರಲ್ಲಿ ಒಬ್ಳು ವೇಶ್ಯೆ ಅಂತ ಒಬ್ಬ ಹೆಣ್ಣು ಮಗಳು, ಆಕೆ ಹೇಳಿದ್ಲು, ನಾನ್ ಪೂಜೆ ಮಾಡ್ತೀನಿ ಅಂದ್ರು.
ನೀನ್ ಪೂಜೆ ಮಾಡಿ ತಿರುಗಿಸ್ತೀಯಾ ಅಂತ ಕೇಳಿದ್ರು ಅವರು. ಹೌದು ಅಂತ ಹೇಳಿದ್ರು. ಯಾರಾದ್ರೆ ನಾವು ಮೊದ್ಲೇ ನೀರ್ನಲ್ಲಿ ಪೂರ್ವಕ್ಕೆ ತಿರ್ಕೊಂಡ್ರೆ ಆಯ್ತಾಯ್ತು ಪೂಜೆ ಮಾಡು ಅಂತ ಹೇಳಿದ್ರು. ಆಂಜನೇಯ ಅಂದ್ರೆ ಅಖಂಡ ಬ್ರಹ್ಮಚಾರಿ, ಇವ ಅಖಂಡ ನೈಷ್ಠಿಕ ಬ್ರಹ್ಮಚಾರಿ. ಆಕೆ ಬಂದು ಆಂಜನೇಯನ ಕಿವಿಗೆ ಹೇಳಿದ್ದು, ಏ ಆಂಜನೇಯ, ನೀ ಮೊದ್ಲೇ ಆಗಿದ್ದ ಹಾಗೆ ಪೂರ್ವಕ್ಕೆ ತಿರ್ಕೋತೀಯೋ ಏ ನಿನ್ ಬ್ರಹ್ಮಚರ್ಯ ಹಾಳು ಮಾಡ್ಲೋ ಅಂತ ಎದುರ್ಕೊಂಡು ತಿರ್ಕೊಂಡ್ಬಿಟ್ನಂತ. ಮತ್ತೆ ಹೆಣ್ಣುಮಗಳು ಮುಂದೆ ಬಂದು ನಾನು ಪತಿವ್ರತೆ ಅಂತ ಹೇಳ್ಕೊಳಕ್ಕೆ ಹೆದರ್ತಾ ಇದ್ದಾಳೆ. ಇವತ್ತು ಪತಿವ್ರತೆ ಇಲ್ಲದೆ ಇದ್ದವರು ಇವತ್ತು ಬಹಳ ರಾಜಾರೋಷವಾಗಿ ಸಮಾಜದ ಒಂದು ಪರಿಸ್ಥಿತಿ ಆಗಿದೆ ಅಂದ್ರೆ, ಇವತ್ತು ಪ್ರಾಮಾಣಿಕರು ಪ್ರಾಮಾಣಿಕ ಬಗ್ಗೆ ಮಾತಾಡ, ಅಪ್ರಾಮಾಣಿಕರು ಪ್ರಾಮಾಣಿಕತೆ ಬಗ್ಗೆ ಇವತ್ತು ಗಂಟೆಗಟ್ಟಲೆ ನಿಂತು ಮಾತಾಡುವಂತ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ನಾವ್ ಯಾರನ್ನಾದ್ರೂ ಒಪ್ಕೊಳ್ಬೇಕಾದ್ರೆ ಇವತ್ತು ಬಸವಣ್ಣ ಅವ್ರು ಹುಟ್ಟಿದ್ದು ಬ್ರಾಹ್ಮಣರಲ್ಲಿ. ಈ ದೇಶದಲ್ಲಿ ಅವತ್ತು ಆಗಿನ ಕಾಲದಲ್ಲಿ ಬಸವಣ್ಣನನ್ನ ಭೂಸುರರು ಅಂತ ಕರೀತಿದ್ರು. ಈ ದೇಶಕ್ಕೆ ಈ ಭೂಮಿಗೆ ಒಡೆಯರು ಅಂತ ಕರೀತಾ ಇದ್ರು. ಈ ದೇಶದಲ್ಲಿ ಏನು ಸೌಲಭ್ಯಗಳು ಸಿಗ್ತಾ ಇತ್ತು ಆ ಎಲ್ಲಾ ಸೌಲಭ್ಯಗಳು ಮೊಟ್ಟ ಮೊದಲು ಬಸವಣ್ಣನಿಗೆ ಸಿಗ್ತಾ ಇತ್ತು. ಆದ್ರೆ ಬಸವಣ್ಣನ ವ್ಯಕ್ತಿತ್ವ ಎಂತದ್ದು ಅಂದ್ರೆ, ಆ ಸಣ್ಣ ವಯಸ್ಸಿನಲ್ಲೇ ನನಗಿರುವಂತ ಸೌಲಭ್ಯ ಮಾದಾರ ಚೆನ್ನಯ್ಯನಿಗೆ ಯಾಕಿಲ್ಲ, ನನಗಿರುವಂತ ಸೌಲಭ್ಯ ಡೋಹಾರ ಕಕ್ಕಯ್ಯನಿಗೆ ಯಾಕಿಲ್ಲ, ಒಕ್ಕಲಿಗ ಮುದ್ದಣ್ಣನಿಗೆ ಯಾಕಿಲ್ಲ, ಅಂಬಿಗರ ಚೌಡಯ್ಯನಿಗೆ ಯಾಕಿಲ್ಲ, ನುಲಿಯ ಚನ್ನಯ್ಯನಿಗೆ ಯಾಕಿಲ್ಲ, ನನಗೆ ಸಿಗುವಂತ ಸೌಲಭ್ಯ ಈ ಜಗತ್ತಿನ ಅತಿ ಕಟ್ಟ ಕಡೆ ಮನುಷ್ಯ ಅಂತ ಕರೆಸ್ಕೊಳ್ಳೋನ್ಗೂ ಕೂಡ ಸಿಗಬೇಕು ಅಂತಕ್ಕಂಥದ್ದು ಹೋರಾಟ ಏನಿದೆಯಲ್ಲ, ಇದು ಅತ್ಯಂತ ಜಗತ್ತಿನಲ್ಲೇ ಇವತ್ತು ಬಸವಣ್ಣನನ್ನ ಯಾರಿಗೂ ಹೋಲಿಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ? ಅನೇಕ ಜನ ಮಹಾತ್ಮರು ಈ ಕರ್ನಾಟಕದಲ್ಲಿ ಆಗೋಗಿದ್ರು ಕೂಡ ಬಸವಣ್ಣನವರೇ ಯಾಕೆ ಸಾಂಸ್ಕೃತಿಕ ನಾಯಕರಾಗಿದ್ದಾರೆ ಅಂದ್ರೆ, ಬಹಳ ಜನ ಮಹಾತ್ಮರು ಎಲ್ಲರೂ ಪೂಜ್ಯರೇ, ಆದ್ರೆ ಯಾವುದೋ ಒಂದು ದಾರಿಯನ್ನ ಒಂದು ವೇಯನ್ನ ಹಿಡ್ಕೊಂಡವರು ಆಧ್ಯಾತ್ಮಿಕವಾಗುವ ಅಥವಾ ನೈತಿಕವಾಗಿ ಒಂದು ಕ್ರಾಂತಿಯನ್ನ ಮಾಡಿದ್ರೆ, ಬಸವಣ್ಣನವರು ಮಾನವ ಜನಾಂಗದ ಎಲ್ಲ ಅವನು ಪರಿಪೂರ್ಣನಾಗ್ಲಿಕ್ಕೆ, ಸರ್ವಾಂಗ ಪರಿಪೂರ್ಣ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡ್ಲಿಕ್ಕೆ ಯಾವ್ಯಾವ ಆಯಾಮಗಳಿದಾವಲ್ಲ, ಯಾವ್ಯಾವ ದಾರಿಗಳಿದಾವಲ್ಲ, ಎಲ್ಲಾ ದೃಷ್ಟಿಕೋನದಿಂದಲೂ ಪ್ರಯತ್ನ ಪಟ್ಟು. ಅದಕ್ಕೆ ನಾನು ಒಂದು ಘಟನೆಯನ್ನು ಹೇಳಿ ಮುಗಿಸ್ತೇನೆ. ಒಬ್ಬ ತಮಿಳುನಾಡಲ್ಲಿ ಆರ್ ಕೆ ಶ್ರೀಕಂಠನ್ ಅಂತಿದ್ದಾರೆ. ಅವರು ಬಸವಣ್ಣನ ಕುರಿತು ಹೇಳುವಾಗ ಹೇಳ್ತಾರೆ, ಬಸವಣ್ಣನವರು ಶ್ರೀ ಅರವಿಂದರಂತೆ ಯೋಗಿಗಳು, ರಾಮಕೃಷ್ಣ ಪರಮಹಂಸರಂತೆ ಅನುಭಾವಿಗಳು, ಮಜ್ಜಿನಿಯಂತೆ ರಾಜಕಾರಣ ಮುತ್ಸದ್ದಿಗಳು, ಗಾಂಧೀಜಿಯಂತೆ ಸಮಾಜ ಸುಧಾರಕರು, ಮಹಾವೀರನಂತೆ ಅಹಿಂಸಾವಾದಿಗಳು, ಬುದ್ಧನಂತೆ ಮಾನವತಾವಾದಿಗಳು, ಯೇಸುಕ್ರಿಸ್ತನಂತೆ ದಯಾಶೀಲರು, ಮೊಹಮ್ಮದ್ ಪೈಗಂಬರಂತೆ ದಿಟ್ಟವಾದಿಗಳು, ಶಂಕರಾಚಾರ್ಯರಂತೆ ತತ್ವಜ್ಞಾನಿಗಳು, ವಚನ ಸಾಹಿತ್ಯ ನಿರ್ಮಾಪಕರು ಅಲ್ಲ ಸಾಹಿತಿಗಳ ನಿರ್ಮಾಪಕರು ಅಂತ ಬರೀತಾರೆ. ಅವರೆಲ್ಲರಲ್ಲೂ ಒಂದೊಂದು ದೃಷ್ಟಿಕೋನವನ್ನು ನಾವು ಅವರೊಂದು ಕ್ರಾಂತಿಯನ್ನು ಮಾಡಿದ್ರೆ ಈ ಎಲ್ಲಾ ಮಾರ್ಗದಿಂದಲೂ ಕೂಡ ಬಸವಣ್ಣ ಇವತ್ತು ಮಾನವನ ಸರ್ವಾಂಗೀಣ ಅಭಿವೃದ್ಧಿಗೆ ಪ್ರಯತ್ನ ಪಟ್ಟು ಇಡೀ ತನ್ನ ಜೀವನವನ್ನ ತ್ಯಾಗ ಮಾಡಿರ್ತಕ್ಕಂಥ ಮಹಾಪುರುಷ ಯಾರು ಅಂದ್ರೆ ಬಸವಣ್ಣನವರು. ಇವತ್ತು ನಮ್ಮ ಮುತ್ತುರೋಡ್ ತಾಲೂಕಿನ ಪುಣ್ಯ ಇವತ್ತು. ಇವತ್ತು ಬಸವ ಸಂಸ್ಕೃತಿ ಅಭಿಯಾನ ಯಾತ್ರೆ ಎಲ್ಲಾ ಸಮಾಜದ ಬಾಂಧವರು ಕೂಡ, ಇಲ್ಲಿರ್ತಕ್ಕಂಥ ಎಲ್ಲಾ ಸಂಘಟನೆಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಹಿಡಿದು ಇವತ್ತು ನಮ್ಮ ಇಂದೂರಿನ ದಾಸೋಹದ ಬಳಗ, ಇವತ್ತು ವೇದಿಕೆಯ ಇವತ್ತು ವೀರಶೈವ ನೌಕರರ ಸಂಘ, ವೀರಶೈವ ಮಹಾಸಭಾ, ಎಲ್ಲರ ಒಂದು ಆ ಒಂದು ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನ ಎಲ್ಲಾ ಸಮಾಜದ ಬಾಂಧವರು ಟೊಂಕ ಕಟ್ಟಿ ನಿಂತು ತಾವೆಲ್ಲರೂ ಕೂಡ ಯಶಸ್ವಿ ಮಾಡಿದ್ದೀರಾ. ನಮ್ಮ ರವಿಗೌಡರು ಎಲ್ಲಾ ಪೂಜ್ಯರಿಗೆ ತಮ್ಮ ಮನೆಯಲ್ಲಿರ್ಲಿಕ್ಕೆ ಅವಕಾಶವನ್ನ ಕೊಟ್ಟು ದಾಸೋಹದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹಾಗೆ ಇಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಮತ್ತೊಂದು ಸಾರಿ ನಾನು ಧನ್ಯವಾದವನ್ನು ತಿಳಿಸ್ತಾ.
ಬಡವ್ರ ಮನ್ಯಾಗ ಅಣ್ಣಾಗಿ ಹುಟ್ಟಬಾರ್ದಂತ, ಶ್ರೀಮಂತರ ಮನ್ಯಾಗ ತಮ್ಮ ಹುಟ್ಟಬಾರ್ದಂತ. ಹಂಗೆ ಅಧ್ಯಕ್ಷರಾದ ಎಲ್ಲಾ ಮಾತಾಡಿದ ನಂತರ ನಾವೇನು ಉಳಿದಿರಂಗಿಲ್ಲ, ಅವ್ರು ಹೇಳಿದಂಗೆ ಹೇಳೋದು ಅನ್ನೋದು ಒಂದು ಮಾತಷ್ಟೇ. ಈಗ ಬಸವ ಸಂಸ್ಕೃತಿ ಅಭಿಯಾನ ವೇದಿಕೆ ಮೇಲಿದ್ದ ಎಲ್ಲ ಪೂಜ್ಯರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ವೇದಿಕೆ ಮೇಲೆ ಈ ಭಾಗದ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಈಗಾಗಲೇ ಮಾತನಾಡಿ ಹೋಗಿದ್ದಾರೆ. ಮುಂಡಗೋಡು ತಾಲೂಕಿನ ಬಸವ ಸಂಸ್ಕೃತಿ ಅಭಿಯಾನ ಯಶಸ್ವಿಗೆ ನೆರವೇರಿಸುತ್ತಿರುವ ಈ ಎಲ್ಲ ಸಮಿತಿ ಸಂಘಟಕರಿಗೂ ಹಾಗೂ ಜಿಲ್ಲಾ ಬಸವ ಅಭಿಮಾನಿಗಳ ಎಲ್ಲ ನಡೆದಿರುವ ನೆರೆದಿರುವ ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಎಂಬಂತೆ ಬೇರೆ ಬೇರೆ ಸಮಾಜದ ಮುಖಂಡರು, ಮಾ ಜನರು ಹಾಗೂ ಶರಣು ತಂದೆ ತಾಯಿಗಳೇ, ಬಸವಣ್ಣನವರನ್ನ ಸಂಸ್ಕೃತಿ ನಾಯಕ ಅಂತ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ. ನಮ್ಮ ನಾಡಿನ ಪೂಜ್ಯರು ಬಸವಣ್ಣವರು ಹಾಗೂ ಶರಣರ ತತ್ವಗಳನ್ನು ಪ್ರತಿಯೊಬ್ಬರಿಗೂ ತಲುಪಿಸುತ್ತಿರುವ ವ್ಯವಸ್ಥೆ ಮಾಡುವ ಸಲುವಾಗಿ ಈ ಅಭಿಯಾನ ಹಮ್ಮಿಕೊಂಡು ಈಗಾಗಲೇ ಸೆಪ್ಟೆಂಬರ್ ಒಂದರಿಂದ ಬಸವನ ಬಾಗೇವಾಡಿಯಲ್ಲಿ ಉದ್ಘಾಟನೆಗೊಂಡು ಬೀದರ್, ಯಾದಗಿರಿ, ಕೊಪ್ಪಳ, ಗದಗ, ಬಿಜಾಪುರ್, ಬೆಳಗಾಂ, ಧಾರವಾಡ ಹೀಗೆ ಹನ್ನೆರಡು ಕಡೆ ಆಗಿ ಹದಿಮೂರನೇದು ನಮ್ಮ ಜಿಲ್ಲಾದಲ್ಲಿ ಆಗಿದೆ.
ಜಿಲ್ಲಾ ಕೇಂದ್ರ ಯಶಸ್ವಿಯಾಗಿ ನಡೆದು ಇವತ್ತು ಈ ಅಭಿಯಾನ ನಮ್ಮ ಮುಂಡಗೋಡದಲ್ಲಿ ನಡೆದಿದೆ. ಇವತ್ತು ಬೆಳಿಗ್ಗೆ ಆಗಮಿಸಿದ ಬಸವ ರಥ ಹಾಗೂ ಸ್ವಾಮೀಜಿಯವರ ಭಕ್ತಿಯಿಂದ ಸ್ವಾಗತಿಸಿ ಬೆಳಗಿನ ವಚನ ಸಂವಾದ ವಚನ ಸಂವಾದ ವಿದ್ಯಾರ್ಥಿಗಳು ಎಲ್ಲರೂ ಬಂದಿದ್ರು. ಒಳ್ಳೆ ರೀತಿಯಿಂದ ಸಂವಾದನ ಆತು. ಸಂವಾದನ ಆದ್ರೆ ಮಾತ್ರ ಆ ಕಾರ್ಯಕ್ರಮಕ್ಕೆ ಬೆಲೆ. ಇಲ್ಲ ಮಹಾತ್ಮರು ಮಾತಾಡಿದ್ರು, ನಾವು ಕೇಳಿದ್ವಿ, ಹೋಗೋ ಮುಂದ ನೀವು ನೀವ ಚರ್ಚೆ ಮಾಡ್ತೀರಿ, ಅದ ಹೆಂಗಾತು ಇದು ಹೆಂಗಾತು ಅಂತೇಳಿ. ಆದ್ರೆ ಸಂವಾದ ಆಗಿದ್ದರಿಂದ ಎಲ್ಲ ಅವರ ಮನಸ್ಸಿನಲ್ಲಿರುವಂಥದ್ದನ್ನ ಎಲ್ಲ ಬಗೆಹರಿಸಿಕೊಂಡಿದ್ದಾರೆ. ಮುಂದೆ ಆಗಬೇಕಾಯಿದ್ದು ಪೂಜ್ಯರು ಅಷ್ಟು ಸೂಕ್ತವಾಗಿ ಸಮಾಧಾನದಿಂದ ಮಕ್ಕಳಿಗೆ ಉತ್ತರವನ್ನ ಕೊಟ್ಟರು. ಮೆರವಣಿಗೆಯಲ್ಲಿ ತಾಯಂದಿರು, ಮಕ್ಕಳು, ವಿವಿಧ ಸಮಾಜದ ಬಾಂಧವರು, ಮೂಲೆಯಿಂದ ಬಂದಂತ ಬಸವ ಅಭಿಮಾನಿಗಳು, ನಮ್ಮ ಜಿಲ್ಲೆ ಬೇರೆ ಬೇರೆ ಸಮಾಜದ ಕಲಾ ತಂಡಗಳು, ಸಿದ್ದಿ, ಗೌಳಿ, ಲಮಾಣಿ, ಭಜನಾ, ಮಹಿಳೆಯರು ಡೊಳ್ಳು ಕುಣಿತ, ವಚನ ಗಾಯನ, ಶರಣರ ವೇಷಭೂಷಣ, ಮಕ್ಕಳು ವೇಷಭೂಷಣವನ್ನ ಮಾಡಿದ್ದು ನೀವೆಲ್ಲ ನೋಡಿದ್ರಿ. ವೈವಿಧ್ಯವಾಗಿ ನಮ್ಮ ಜಿಲ್ಲೆಯ ಸೊಗಡನ್ನು ಪ್ರವೇಶಿಸಿದ ಇತರ ಜೊತೆಗೆ ವಚನ ಪುಸ್ತಕ ಸಂಪು ಸಂಪುಟಗಳ ಹೊತ್ತು ಮೆರವಣಿಗೆ ಶೋಭಿ ತಂದ ಎಲ್ಲ ತಾಯಂದಿರಿಗೂ ನನ್ನ ಅಭಿನಂದನೆಗಳು. ನಾವೆಲ್ಲ ಗ್ರಾಮಾಂತರ ಹೋದಾಗ ತಾಯಂದಿರಿಗೆ ಹೆಚ್ಚು ಒತ್ತು ಕೊಟ್ಟಿದ್ವಿ. ನೀವು ಬಂದ್ರೆ ಸಭೆ ನಡೆದಾಗ ನೀವು ಎದ್ದು ಹೋಗಂಗಿಲ್ಲ, ಕುಂದಿರ್ತೀರಿ, ಪುರುಷರಾದ ಎದ್ದೆದ್ದು ಹೋಗ್ತಾರ, ಸರ್ಕಾರನೂ ತಾಯಂದ್ರಿಗೆ ಹೆಚ್ಚು ಸವಲತ್ತು ಕೊಟ್ಟೈತಿ ಅಂತೇಳಿ ಹೇಳಿದ್ವಿ. ಆದ್ರ ತಾಯಂದ್ರಿ ಸಲ ಯಾಕೋ ಎದ್ದು ಗ್ರಾಮಾಂತರ ದೂರ ದೂರ ಹಳ್ಳಿಯಿಂದ ಬಂದಿದ್ರು, ಅದಕ್ಕೆ ತಾಯಂದಿರು ಹೋಗಿದ್ದಾರಂತ ನನ್ನ ಭಾವನೆ. ಸಮಾಜದಲ್ಲಿ ಒಳ್ಳೇದು ದೌಡು ನಡೆಯಂಗಿಲ್ಲ, ಒಳ್ಳೇದಂದ್ರೆ ಎಲ್ಲರಿಗೂ ಬೇಸರ. ಈಗ ನೋಡ್ರಿ, ಆ ಬಾಟ್ಲಿ ಮ್ಯಾಗ ಜೀವಕ್ಕ ಹಾನಿಕರ ಅಂತ ಬರ್ದಿರ್ತಾರ, ಬರ್ದಿರ್ತಾರಲ್ರಿ. ಅದಕ್ಕೆ ಎಷ್ಟು ಮಂದಿ ಕಿವಿ ಹಚ್ತಾರ. ಅಮೃತದ ಬಳ್ಳಿ ಅಂದ್ರ ಅದು ಮಾಡಂಗಿಲ್ಲ. ಅದಕ್ಕೆ ಸಮಾಜದಲ್ಲಿ ಒಳ್ಳೇದು ಬಹಳ ಕಷ್ಟ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಜಾತ್ಯತೀತವನ್ನ ಹೋಗಲಾಡಿಸ್ಬೇಕನ್ನೋ ದೃಷ್ಟಿಯಿಂದ ನಮ್ಮೆಲ್ಲ ಗುರುಗಳು ಇಡೀ ರಾಜ್ಯದಲ್ಲೇ ಕಾರ್ಯಕ್ರಮವನ್ನು ಹಾಕೊಂಡು ಜಿಲ್ಲೆಯಲ್ಲಿ ಅದರ ಬಗ್ಗೆ ಜನರಲ್ಲಿ ಭಾವನೆ ಬರ್ಬೇಕನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನ ಮಾಡ್ತಾರೆ. ಬಹಳಷ್ಟು ಜನ ಕಾರ್ಯಕ್ರಮ ಹಾಕೊಂಡರು ಮಾಡ್ತಾರ ಅನ್ನೋಕ್ಕಿಂತ ಸರ್ಕಾರ ಮಹಾತ್ಮರ ಜಯಂತಿಯನ್ನು ಆಚರಣೆ ಮಾಡ್ತೇವೆ. ಅದಕ್ಕೂ ನಾವು ಲಿಮಿಟೆಡ್ ಜನ ಇರ್ತೇವೆ. ಮಹಾತ್ಮರು ಸಮಾಜಕ್ಕೆ ಮತ್ತು ದೇಶಕ್ಕೆ ರಾಜ್ಯಕ್ಕೆ ಕೊಡುಗೆ ಕೊಟ್ಟಾಗ ನಾವು ಆ ಸಮವನ್ನ ಜಯಂತಿಯನ್ನ ಆಚರಿಸ್ತೇವೆ. ನೋಡ್ರಿ, ನಾವು ಹುಟ್ಟಿರ್ತೇವೆ, ನಮ್ಮ ತಂದೆ ಆಸ್ತಿ ನಾವು ತಗೊಂಡಿರ್ತೇವೆ, ನಮ್ಮ ತಂದೆಯವ್ರ ಅಜ್ಜನ ಆಸ್ತಿ ತಗೊಂಡಿರ್ತಾರ, ಮುತ್ತಜ್ಜನ ಆಸ್ತಿ ಹೆಸರು ಕೇಳಿದ್ರೆ ನಮ್ಗೆ ಹೇಳಕ್ ಬರಂಗಿಲ್ಲ. ಇವತ್ತು ಹನ್ನೆರಡನೇ ಶತಮಾನದ ಮಹಾತ್ಮರ ಹೆಸರನ್ನ ನಾವು ನೀವು ಹೇಳ್ತೇವಂದ್ರ ಸಮಾಜಕ್ಕೆ ಕೊಟ್ಟ ಕೊಡುಗೆ ಅನ್ನೋದಕ್ಕೆ ಅವ್ರನ್ನೆಲ್ಲ ನಾವು ನೆನೆಸ್ತೇವಿ. ಆ ನಿಟ್ಟಿನಲ್ಲಿ ಇವತ್ತು ಬಂದಿದ್ದೀರಿ. ಬಹಳಷ್ಟು ದೂರ ದೂರಿಂದ ನೀವೆಲ್ಲ ಬಂದವರಿಗೆ ನಾನು ಅಭಿನಂದನೆ ಹೇಳಿ, ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಐತಿ. ಬಹಳಷ್ಟು ದೂರಿಂದ ಬಂದವರಿಗೆ ರೋಡ್ ಸರಿ ಇಲ್ಲ, ನಾವು ದೌಡ್ ಮುಟ್ಟಬೇಕು ಅನ್ನೋದೈತಿ. ಬಹಳಷ್ಟು ಜನ ಟಿವಿ ಸೀರಿಯಲ್ ನೋಡ್ತಿರ್ತಾರಲ್ಲ, ಒಂದಿನ ಬಿಟ್ಟರು ಮರುದಿನ ಹಾಕ್ತಿರ್ತಾರ, ಅದು ಏನ್ ತೊಂದ್ರೆ ಇರಂಗಿಲ್ಲ. ಈಗ ನಾವೇನ್ರ ಹೆಚ್ಚು ಮಾತಾಡಕತ್ರ ಸೀರಿಯಲ್ ನೋಡ್ತಿರ್ತಾರಲ್ಲ, ಅಡ್ವರ್ಟೈಸ್ ಬಂದಾಗ ನಿಮ್ಮ ಕೈಯಾಗ ರಿಮೋಟ್ ಕಂಟ್ರೋಲ್ ಇರ್ತೈತಿ, ಚೇಂಜ್ ಮಾಡ್ಬೋದು. ಈಗ ಹಂಗಿಲ್ಲ, ಈ ರಿಮೋಟ್ ಕಂಟ್ರೋಲ್ ನಮ್ಮ ಐಹೊಳೆ ಹತ್ರ ಐತಿ. ಅದಕ್ಕೆ ಹೆಚ್ಚು ಮಾತನಾಡ್ದ ಬಂದಂತ ಎಲ್ಲರೂ ಪ್ರಸಾದವನ್ನ ಶೇಖರಣೆ ಮಾಡಿ ಐದನೇ ತಾರೀಕಿಗೆ ಬೆಂಗಳೂರಿಗೆ ಕಾರ್ಯಕ್ರಮ. ನಿಮಗಿಲ್ಲೇ ನಾಲ್ಕನೇ ತಾರೀಕಿಗೆ ಒಂಬತ್ತುವರೆಗೆ ಬಸ್ ಬಿಡಿಸ್ತೀವಿ ತಾಯಂದಿರಿಗೆ, ಪುರುಷರಿಗೆಲ್ಲ. ಮತ್ತ ಅವರು ತಾಯಂದಿರು ಹೋಗಾಕ ಅಡ್ಡಿಲ್ಲ, ಹೊಳ್ಳಿ ಬರಾಕು ಅಲ್ಲಿಂದ ಬಸ್ಸಿನ ವ್ಯವಸ್ಥೆ ಮಾಡ್ತೀವಿ. ನೀವೆಲ್ಲ ಹೋಗಿ ಬಸವಣ್ಣನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಮಕ್ಕಳಿಗೂ ಬಸವಣ್ಣನ ತತ್ವ, ಬಸವಣ್ಣನ ನಡೆ ನುಡಿ ನೀವೆಲ್ಲ ಹೇಳ್ತೀರಂತೇಳಿ ತಾಯಂದಿರಿಗೂ ಬಂದಂತ ಎಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರವನ್ನ ಮಾಡಿ, ಧರ್ಮದ ಬಗ್ಗೆ ಹೆಚ್ಚು ಮಕ್ಕಳಲ್ಲಿ ನೀವೆಲ್ಲ ಬಿ ಕಲಿಸ್ತೀರಿ ಅಂತೇಳಿ ನಿಮಗೆಲ್ಲ ಧನ್ಯವಾದ ಹೇಳಿ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.